Hi friends, welcome back to my YouTube channel Vinu Halli life Kotenadu Chitradurga. ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ನಿನ್ನೆ ನಾನೇನು ಮೆಕ್ಕೆಜೋಳ ಬೇಯಿಸಿದ್ನ ನೋಡಿರಿ, ಇವಾಗ ಓಪನ್ ಮಾಡಿದ್ದೀನಿ. ಇಷ್ಟೇ, ಭಾಳ ಏನಿಲ್ಲ, ಒಂದು ನಾಲ್ಕು ಮೆಕ್ಕೆಜೋಳ ಅಷ್ಟೇ ಬೇಯಿಸಿರೋದು. ಇವಾಗ ಬಂದುಬಿಟ್ಟು ಅದರಲ್ಲಿ ಅಮ್ಮ ಅಕ್ಕನಿಗೆ ಎತ್ತಿಡು ಅಂತ ಹೇಳ್ತಾ ಇದ್ದಾರೆ ವಿನು ಮತ್ತು ವೇದಪಪ್ಪು. ಅಕ್ಕ ಅಕ್ಕ ಬರ್ತಾಳೆ ಅಂತ. ನನಗಂತೂ ಕುತ್ಕೊಳಕ್ಕಾಗ್ತಾಯಿಲ್ಲ, ನಿಂತ್ಕೊಳಕ್ಕಾಗ್ತಾಯಿಲ್ಲ. ಯಾಕಂದರೆ ಇವಾಗ ನೋಡಿರಿ ಆರು ಗಂಟೆ, ಸಂಜೆ ಆರು ಗಂಟೆ ಆದ್ರೂ ಒಂದು ಫೋನ್ ಮಾಡಿ ತಿಳಿಸಿಲ್ಲ. ಇವಾಗ ಬಂದುಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಆರು ಗಂಟೆಗೆ ಬಸ್ ಇದೆ ಒಂದು, ಆರೂವರೆಗೆ ಬಿಡುತ್ತೆ ಸ್ಟ್ಯಾಂಡು. ಏಳು ಗಂಟೆಗೆಲ್ಲ ಇಲ್ಲಿ ಬಂದು ಸೇರ್ತಾಳೆ. ಅಷ್ಟರಲ್ಲಿ ಕತ್ತಲಾಗಿರುತ್ತೆ ಅಂತ ನನಗಂತೂ ತುಂಬ ಅಂದರೆ ತುಂಬ ಟೆನ್ಷನ್ ಆಗ್ತಿದೆ. ಇವರಿಬ್ಬರು ಇಲ್ಲಿ ಮೆಕ್ಕೆಜೋಳಕ್ಕೋಸ್ಕರ ಕಾಯ್ತಾ ಇದ್ದಾರೆ ನೋಡಿರಿ. ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೀನಿ. ಇವರಿಬ್ರಿಗೂ ಮೆಕ್ಕೆಜೋಳ ಹಾಕ್ಕೊಟ್ಬಿಟ್ಟು ಅವ್ರ ಅಕ್ಕನ ಹತ್ರ ಸಮಾಧಾನ ಮಾಡಿ ಬಿಟ್ಟು, ಸ್ವಾತಿ ಹತ್ರ ಬಿಟ್ಬಿಟ್ಟು ನಾನು ಬಸ್ ಸ್ಟ್ಯಾಂಡಿಗೆ ಹೋಗಿ ಕರ್ಕೊಂಬರ್ಬೇಕಂತಿದ್ದೀನಿ. ಮನುನ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಅವನಿಗೆ ಫುಲ್ಲು ಬ್ಯುಸಿ ಇದ್ದಾನೆ, ಯಾಕಂದರೆ ಜಾತ್ರೆ ಟೈಮ್ ಅಲ್ವಾ. ಅವನು ಸೌದೆ ಕಡಿಯೋದಂತೆ ಇದೆಲ್ಲ ಕೆಲಸ ಇದೆ, ಮತ್ತು ಅದ್ರ ಜೊತೆಗೆ ಹೂವು ಡೈಲಿ ಹೂವು ಬೇರೆ ಇರ್ತವೆ. ಹಂಗಾಗಿ ಹೆಂಗೆ ಮಾಡೋಣಪ್ಪ, ಕತ್ಲು ಬೇರೆ ಆಗೋಗ್ಬಿಟ್ಟಿದೆ ಅಂತ ತುಂಬ ಭಯನೂ ಆಗ್ತಾಯಿದೆ. ಇವರಿಬ್ಬರನ್ನ ಕಳಿಸಿ ನೋಡಬೇಕು. ಇವಾಗ ಆಲ್ರೆಡಿ ಆಗಲೇ ಆರೂವರೆ ಆಗ್ತಾ ಬಂತು. ಏಳು ಗಂಟೆಗೆಲ್ಲ ಇಲ್ಲಿ ರೀಚ್ ಆಗಿರುತ್ತೆ ಬಸ್ಸು. ಅವೇನು ನೋಡಿ ಸೂಪರ್ ಅಂತ ಹೇಳ್ತಾ ಇದ್ದಾಳೆ. ತುಂಬ ಇಷ್ಟಪಡ್ತಾರೆ ಇದು ಮೆಕ್ಕೆಜೋಳ ಅಂತ ಹೇಳಿದರೆ, ಹಸಿ ಮೆಕ್ಕೆಜೋಳ ಬೇಯಿಸ್ಕೊಡೋದು.
ಕರೆಂಟ್ ಹೋಗಿತ್ತು ಇಷ್ಟೊತ್ತು, ಕರೆಂಟ್ ಬಂತು ಈಗ.
ಇವಾಗ ನೋಡ್ತಾ ಇರ್ಬೋದು ಏಳು ಗಂಟೆ ಆಗಿದೆ, ಬಸ್ಸು ಇನ್ನೇನು ಬರೋ ಅಂಥ ಟೈಮ್ ಇದು. ಹಂಗಾಗಿ ಬ್ಯಾಟ್ರಿ ಇಸ್ಕೊಂಡು ನಮ್ಮ ಅಜ್ಜಿನ ಹತ್ರ ಬರ್ತಾಯಿದ್ದೀನಿ. ಕರಿಬೋದಾಗಿತ್ತು, ನಮ್ಮ ಅಜ್ಜ ಬರ್ತಾಯಿದ್ರು ಬಾರಜ್ಜ ಅಂತ ಹೇಳಿದ್ರೆ ಮತ್ತೆ ಎಲ್ಲಾದರೂ ಆ ಬಸ್ಸಲ್ಲಿ ಅವಳು ಇಲ್ದಿದ್ರೆ ಅವರು ಎಷ್ಟು ಗಾಬರಿ ಆಗುತ್ತೆ ಹೇಳಿ. ನಾನು ಒಂದ್ಸರಿ ಅಂದ್ಕೊಂಡೆ ಏನೋ ನಮ್ಮಮ್ಮವ್ರ ಊರಿಗೆ ಹೋಗ್ಬಿಟ್ಟಿದ್ದಾಳೆ, ಅಮ್ಮ ಕಳಿಸಲ್ಲ, ಚಿಕ್ಕಿ ನೋಡಬೇಕು ಅಂತ ಹೇಳ್ತಿದ್ಲು. ನಾನು ಹಂಗೆ ತಿಳ್ಕೊಂಡು ಅಲ್ಲಿಗೆ ಏನಾದರೂ ಹೋಗಿರ್ಬೋದಾ ಅಂತ ನನಗೆ ಅದೊಂದು ಮನಸ್ಸಲ್ಲಿತ್ತಲ್ಲ, ಹಂಗಾಗಿ ಸುಮ್ಮನೆ ಗಾಬರಿ ಆಗಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಲಿಲ್ಲ ಅವ್ರಿಗೆ. ನೋಡಿರಿ ಇವಾಗ ಬಂದರು. ನಿಜವಾಗ್ಲೂ ನನಗೆ ಈ ಟೈಮಲ್ಲಿ ಎಷ್ಟು ಸಿಟ್ಟು ಬಂದಿತ್ತಂದರೆ ಅವಳ ಮೇಲೆ ಹೇಳೋಕ್ಕಾಗದಿರೋಷ್ಟು ಸಿಟ್ಟು ಬಂದಿತ್ತು. ಒಂದು ಕಡೆ ನೋಡು ಭಾಳ ದಿನಕ್ಕೆ ಬಂದಿದ್ದಾಳೆ ಮಗಳು ಅಂತ ವೇದು ಪಾಪುನ ಎತ್ಕೊಂಡ್ಬಿಟ್ಟು ಮುದ್ದಾಡ್ತಾ ಇದ್ದಾಳೆ. ಅವ್ರ ಅಪ್ಪಾಜಿ ನೋಡಿರಿ, ಅವಳು ಬಂದು ಒಳಗೆ ಬಂದ ತಕ್ಷಣವೇ ಹಂಗೆ ಬಂದುಬಿಟ್ರು. ಈ ಟೆನ್ಷನಲ್ಲಿ ಬಟ್ಟೆನೂ ಒಗ್ದಿಲ್ಲ, ನೋಡ್ತಾ ಇರ್ಬೋದು ವಾಷಿಂಗ್ ಮಿಷಿನ್ ಎಲ್ಲ ಹಾಗೇ ಇದೆ.
ಪಾಪನ ಮಾತಾಡಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾಳೆ. ಅವ್ರ ಅಜ್ಜಿ ಕರಿತಾಯಿದ್ರು, ಬಾ ಬಾರಮ್ಮ ಬಾರಮ್ಮ ಅಂತ, ಹಂಗಾಗಿ ಹೋಗಿದ್ದಾಳೆ. ಇವಾಗ ಅವ್ರ ಅಪ್ಪಾಜಿನೂ ಬಂದರು. ಯಾಕೆ ಅಂದರೆ ಚಿಂಟು ಅಲ್ಲಿ ಬಸ್ ಹತ್ತಿದ ಮೇಲೆ ದುರ್ಗ ಬಂದು ದುರ್ಗ ರೀಚ್ ಆದಮೇಲೆ ಫೋನ್ ಮಾಡಿರಲಿಲ್ಲ, ಹಂಗಾಗಿ ನಮಗೆ ತುಂಬ ಭಯ ಆಗಿತ್ತಲ್ವ. ಅವ್ರ ಅಪ್ಪಾಜಿ ಅಂಗಡಿ ಕ್ಲೋಸ್ ಮಾಡಿಕೊಂಡು ಅದು ಅದೇ ಬಸ್ಸಿಂದನೇ ಬಂದರು. ಹಂಗಾಗಿ ಇಬ್ಬರು ಮನೆಗೆ ಕರ್ಕೊಂಡು ಬಂದ್ವಿ. ಮನೆಗೆ ಕರ್ಕೊಂಡು ಬಂದಮೇಲೆ ಅವ್ರ ಅಪ್ಪಾಜಿ ಮಂಡಕ್ಕಿ ಈ ಥರ ಏನಾದರೂ ಉರಿ ಇಲ್ಲಾಂದರೆ ಮಂಡಕ್ಕಿ ಒಗ್ಗರಣೆ ಮಾಡು ಅಂತ ಹೇಳಿದರು. ಹಂಗಾಗಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ನೋಡ್ತಾ ಇರ್ಬೋದು, ತಂಗಿಗೆ ತಮ್ಮನಿಗೆ ಇದು ತಂದಿದ್ದಾಳೆ, ಲಾಲಿಪಾಪು ತಿಂತಾ ಇದ್ದಾರೆ. ನಾನು ಹೆಂಗೆಂಗೋ ಸದ್ಯ ಅಮ್ಮನಿಗೂ ನೇತ್ರ ಪದ್ದವಿ ಯಾರಿಗೂ ಫೋನ್ ಮಾಡಲಿಲ್ಲ, ಅವರೂ ಸುಮ್ಮನೆ ಗಾಬರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಇವಳು ಬಂದು ಮೆಕ್ಕೆಜೋಳ ತಿಂತಾ ಇದ್ದಾಳೆ. ಇವಾಗ ಬಂದು ಚಿಂಟುನು ಚೆನ್ನಾಗಿ ಬೈದೆ. ಅದಾದಮೇಲೆ ಯಾಕೆ ಫೋನ್ ಮಾಡಲಿಲ್ಲ ಅಂತ ಕೇಳಿದೆ, ಸರ್ಪ್ರೈಸ್ ಕೊಟ್ಟೆ ನಿಮಗೆಲ್ಲ ಅಂತ ಹೇಳ್ತಾ ಇದ್ದಾಳೆ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಇದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮಟೊ ಇಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ಇದಾದಮೇಲೆ ಇಷ್ಟು ಶೇಂಗಾ ಬೀಜ ಹುರಿದು ಇಟ್ಕೊಂಡಿದ್ದೀನಿ, ಎಣ್ಣೆಲಿ ಹಾಕ್ಕೊಂಡು ಕರ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಶೇಂಗಾ ಬೀಜ ಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಅವ್ರ ಅಪ್ಪಾಜಿ ಇನ್ನೂ ಸ್ವಲ್ಪ ಫ್ರೈ ಮಾಡು ಅಂತ ಹೇಳಿದರು. ಹಂಗಾಗಿ ಇನ್ನೂ ಸ್ವಲ್ಪನೂ ತೊಗೊಳೋಣ ಅಂತ ತೊಗೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಚುರುಮುರಿಗೆ ಇದಿದ್ದರೆ ಚೆನ್ನಾಗಿರುತ್ತೆ. ನಾವು ಬಂದುಬಿಟ್ಟು ಚೌ ಚೌ ಚುರುಮುರಿ ಅಂತ ಇದನ್ನು ನಾವು ನಮ್ಮ ಕಡೆ ಹೇಳೋದು. ನೋಡಿ, ಅಕ್ಕಿ ಹಿಡಿಯೋ ಜರಡಿ ತಂದುಬಿಟ್ಟು ಇಲ್ಲಿಟ್ಟಿದ್ದೀನಿ. ಮಧ್ಯಾಹ್ನ ಅವ್ರ ದೊಡ್ಡಮ್ಮ ಕೊಟ್ಟಿದ್ದೆ, ಅಕ್ಕಿ ಮಾಡ್ಕೊಂಡ್ರು ಅವರು. ಇದನ್ನು ತೊಗೊಂಡು ಇಲ್ಲೇ ಇಟ್ಕೊಂಡಿದ್ದೀನಿ, ಹೇಳ್ಬಾರ್ದು ಇವತ್ತು ನನಗೆ ಅಷ್ಟಿಷ್ಟು ಟೆನ್ಷನ್ ಆಗಿರಲಿಲ್ಲ. ಇವಾಗ ಬಂದುಬಿಟ್ಟು ಇದೆಲ್ಲ ನೀಟಾಗಿ ಫ್ರೈ ಆಗಿದೆ, ಈ ಥರ ಎತ್ತಿಟ್ಕೊತಾ ಇದ್ದೀನಿ. ಇದಾದಮೇಲೆ ಅಮ್ಮನೂ ಫೋನ್ ಮಾಡಿದರು. ಇವಾಗ ಹೇಳ್ದೆ, ಅಮ್ಮ ಹಿಂಗೆ ಚಿಂಟು ಈ ಥರ ಫೋನ್ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ನಾನು ಮಧ್ಯಾಹ್ನ ಫೋನ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದೆ. ಯಾಕಮ್ಮ ಫೋನ್ ಮಾಡಿರಲಿಲ್ಲ ಇವತ್ತು ಅಂತ ಕೇಳಿದರು ಅಮ್ಮ. ಹ್ಞೂ ಸರಿ ಬಿಡು, ಬಂದಿದ್ದಾಳಲ್ವ ಅಂತಂದು ಹೇಳಿದರು. ಅದಾದಮೇಲೆ ಅವಳ ಹತ್ರನೂ ಮಾತಾಡಿದರು. ಏನಮ್ಮ ಹಿಂಗೆ ಮಾಡಿದರೆ ಹೆಂಗೆ ಅಂತ ಅಮ್ಮ ಕೇಳಿದರು. ಹ್ಞೂ ಅಂತ ಹಾಂ ಅಂತ ಏನು ಮಾತಾಡಲೇ ಇಲ್ಲ, ಹ್ಞೂ ಅಂತ ಸುಮ್ಮನಾದ್ಲು. ನಮ್ಮಮ್ಮ ಬೈದ್ಬಿಡ್ತಾರೆ, ಹಂಗಾಗಿ ಮಾತಾಡಲಿಲ್ಲ ಚಿಂಟು. ಇದಾದಮೇಲೆ ಸಿರಿ ಅಂತ ನಮ್ಮ ಚಿಂಟು ಫ್ರೆಂಡು ತುಂಬ ಒಳ್ಳೆ ಹುಡುಗಿ. ಮತ್ತು ಅವ್ರ ಅಪ್ಪ ಅವ್ರ ಅಮ್ಮನೂ ಅಷ್ಟೇ ವಾರದಲ್ಲಿ ಎರಡು ಮೂರು ಸಾರಿ ಬಂದು ನೋಡ್ಕೊಂಡು ಹೋಗ್ತಾರೆ. ಅವ್ರ ಊರಿಗೆ ಹತ್ರನೇ ಆಗಿರೋದ್ರಿಂದ ಅವ್ರು ಬಂದರು. ಆಂಟಿ ಅಂಕಲ್ಲು ಮಟನ್ ಎಲ್ಲ ಮಾಡ್ಕೊಂಡು ಬಂದಿದ್ರಮ್ಮ. ಮತ್ತು ನ್ಯೂ ಇಯರ್ಗೆ ಕೇಕ್ ತಂದು ಕೇಕ್ ಅಲ್ಲೇ ಹಾಸ್ಟೆಲಲ್ಲೇ ಕಟ್ ಮಾಡಿದರು ಅಂತ ಎಲ್ಲ ಹೇಳಿದ್ಲು. ಅವ್ರ ಬಗ್ಗೆನೂ ಮಾತಾಡಿದೆ. ಮತ್ತು ಫೋನ್ ಮಾಡಿ ವಿಚಾರಿಸ್ದೆ. ಸಿರಿನೂ ಮನೆಗೆ ಹೋಗಿದ್ಲಲ್ವ, ಹಂಗಾಗಿ ಅವಳ ಹತ್ರನೂ ಮಾತಾಡಿದೆ. ಹಾಂ ಆಂಟಿ ಚೆನ್ನಾಗಿದ್ದೀನಿ ಅಂತ ಪಾಪ ಆ ಹುಡುಗಿನೂ ಚೆನ್ನಾಗಿ ಮಾತಾಡಿದ್ಲು. ಇದು ಮಂಡಕ್ಕಿ ಸ್ವಲ್ಪ ಭಾಳ ದಿನ ಆಗಿತ್ತು ತೊಗೊಂಡು ಬಂದು, ಹಾಗಾಗಿ ಮೆತ್ತಗಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಕರಿ ಕರಿ ಅಂತ ಸೌಂಡ್ ಬರ್ತಾ ಇರ್ತಾವಲ್ಲ, ಹಾಗಾಗಿ ಇದು ಕುಕ್ಕರ್ನ ಹೀಟಿಗೆ ಅಂತ ಇಟ್ಟಿದ್ದೀನಿ. ಹೀಟ್ ಮಾಡಿಕೊಂಡು ಅದಾದಮೇಲೆ ಮಂಡಕ್ಕಿನ ಅದರಲ್ಲಿ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ನೀರಿತ್ತು ಹಂಗಾಗಿ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಇವಾಗ ಕುಕ್ಕರಲ್ಲಿ ಹಾಕಿದ್ದೀನಿ. ಸುಮ್ಮನೆ ಹುರಿತೀನಿ, ಇದರಲ್ಲೇನು ನಾನು ಎಣ್ಣೆ ಏನೂ ಹಾಕಿಲ್ಲ, ಸುಮ್ಮನೆ ಬಿಸಿ ಮಾಡ್ಕೊತೀನಿ. ಇದು ಬಂದು ಚಿಂಟುಗೂ ತುಂಬ ಇಷ್ಟ. ಅವಳಿಗೆ ಸ್ನ್ಯಾಕ್ಸ್ ಮಾಡಿಕೊಡ್ತಾರಂತೆ. ಇದು ವಾರದಲ್ಲಿ ಎರಡು ಟೈಮು ಅವ್ರ ಅಪ್ಪಾಜಿ ಅವಳಿಗೆ ಇಷ್ಟ ಅಂತ ಮಾಡಿಸ್ತಾ ಇದ್ದಾರೆ. ಅವ್ರ ಅಪ್ಪಾಜಿಗೂ ಅಷ್ಟೇ ಈ ಥರ ಮಂಡಕ್ಕಿ ಎಲ್ಲ ತಿನ್ನೋದಂದರೆ ಇಷ್ಟ. ಇದನ್ನು ಒಗ್ಗರಣೆ ಟೈಪ್ ಮಾಡ್ತೀನಿ. ಮತ್ತು ಗೊತ್ತಿದೆಯಲ್ಲ ಮಂಡಕ್ಕಿ ಹುರಿಯೋದು, ಆ ಥರನೂ ಮಾಡಿಕೊಡ್ತೀನಿ. ಇವತ್ತು ಬಂದುಬಿಟ್ಟು ಇದು ಇದು ಕೇಳಿದ್ದಾರೆ, ಹಾಗಾಗಿ ಇದು ಮಾಡ್ತಾಯಿದ್ದೀನಿ. ನೋಡಿ, ಇವಾಗೆಲ್ಲ ನೀಟಾಗಿ ಫ್ರೈ ಮಾಡಿದ್ದೀನಿ. ಅದು ಮುಟ್ಟಿದ ತಕ್ಷಣ ಮುಟ್ಟಿದ ತಕ್ಷಣ ಕ್ರಿಸ್ಪಿಯಾಗಿ ಒಂಥರ ಕುರು ಕುರು ಸೌಂಡ್ ಬರಬೇಕು, ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಇವಾಗ ರೆಡಿ ಆಯಿತು. ಇವಾಗ ನೋಡ್ತಾ ಇರ್ಬೋದು, ನಾನೇನು ಶೇಂಗಾ ಬೀಜ ಫ್ರೈ ಮಾಡಿ ಇಟ್ಕೊಂಡಿದ್ನ ಫಸ್ಟ್ ಅದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಫಸ್ಟ್ ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದೊಂದು ಹಸಿ ಶೇಂಗಾ ಬೀಜ ಥರ ಕಾಣಿಸ್ತಾ ಇದೆಯಲ್ಲ, ಇದು ನೆಕ್ಸ್ಟ್ ಟೈಮ್ ಹಾಕಿರೋವಂಥದ್ದು. ಇವಾಗ ಬಂದುಬಿಟ್ಟು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಈ ಗರಂ ಮಸಾಲ ಬಂದು ಒಂದು ಹಾಫ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಇವಾಗ ಮಿಕ್ಸ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಸ್ವಲ್ಪ ಎಣ್ಣೆ ಅಂಶ ಇರುತ್ತಲ್ವ ಶೇಂಗಾ ಬೀಜದಲ್ಲಿ, ಹಾಗಾಗಿ ಎಲ್ಲ ಮಿಕ್ಸ್ ಕೊಡ್ತಾ ಇದ್ದೀನಿ. ಗರಂ ಮಸಾಲ ಮಂಡಕ್ಕಿಗೆಲ್ಲ ಹಿಡಿಯುತ್ತೆ ಮತ್ತು ಶೇಂಗಾ ಬೀಜಕ್ಕೆ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಬಂದುಬಿಟ್ಟು ಇದೇನು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ, ಟೊಮೊಟೊ ಮತ್ತು ಈರುಳ್ಳಿ, ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕ್ವಾಂಟಿಟಿ ಕಮ್ಮಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ವೇದ ಪಾಪು ತಿಂತಾ ಇರ್ತಾನೆ ಅಂತ ಹೇಳ್ಬಿಟ್ಟು. ಇದೇನು ಅಷ್ಟೊಂದಾಗಿ ಖಾರ ಇಲ್ಲ, ಹಸಿಮೆಣಸಿನ್ಕಾಯಿ ಸ್ವಲ್ಪನೇ ಇದೆ. ಕೊತ್ತಂಬರಿ ನಮ್ಮ ಮನೇಲಿ ಇರಲಿಲ್ಲ, ನಮ್ಮ ನಮ್ಮ ಪಕ್ಕದ ಮನೇಲಿ ನಮ್ಮ ಅಕ್ಕನ ಹತ್ರ ಏನೋ ಹೋಗಿ ಇಸ್ಕೊಂಡು ಬಂದ್ಲು. ಕೊತ್ತಂಬರಿ ಇದೆ ಅಂತ ಕೇಳಿದ್ಲು, ಇದೆ ಅಂತ ಅಷ್ಟು ಕೊಟ್ಟು ಕಳಿಸಿದ್ರು. ಹಂಗಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಲೆಮನ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಲೆಮನ್ ಇಲ್ಲ ನಮ್ಮ ಮನೆಯಲ್ಲಿ, ಹಂಗಾಗಿ ಇದಕ್ಕೆ ಲೆಮನ್ ಹಾಕಿಲ್ಲ. ಲೆಮನ್ ಒಂದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರೋದು. ಲಾಸ್ಟಲ್ಲಿ ಸ್ವಲ್ಪ ಇವಾಗ ಬಂದುಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದಕ್ಕಿಂತ ಮುಂಚೆ ಸ್ವಲ್ಪ ಖಾರ ಹಾಕ್ಕೊಂಡ್ಬಿಟ್ಟು ಅದಾದಮೇಲೆ ಅದನ್ನು ಹಾಕ್ಕೋಣ ಅಂತ ಹೇಳ್ಬಿಟ್ಟು ಖಾರ ತೊಗೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದಕ್ಕೆ ನಾನು ಇವಾಗ ಒಂದು ಕಾಲು ಕೆ ಜಿ ಆಗುವಷ್ಟು ಖಾರ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಯಾಕಂದರೆ ಸ್ವಲ್ಪ ಖಾರ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಮುಂಚೆನೇ ಹೇಳಿರ್ತಾರೆ ಖಾರ ಸ್ವಲ್ಪ ಭಾಳ ಹಾಕಿರೋ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಒಂದು ಕಾಲು ಕೆ ಜಿ ಆಗೋಷ್ಟು ಖಾರ ಹಾಕ್ಕೊಂಡಿದ್ದೀನಿ. ವಾಯ್ಸ್ ಓವರ್ ಕೊಡೋಕ್ಕೆ ಬಿಡ್ತಾ ಇಲ್ಲ, ತುಂಬ ಅಂದರೆ ತುಂಬ ಆಟ ಆಡ್ತಾ ಇದ್ದಾರೆ. ಅವ್ರದ್ದೇ ಸೌಂಡ್ ಜಾಸ್ತಿ ಆಗಿಬಿಟ್ಟಿದೆ, ವೇದು ಪಾಪುದು ವೇದು ಚಿಂಟುದು. ಇದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿನೆಲ್ಲ ಈ ಥರ ಸೇರಿಸ್ತಾ ಇದ್ದೀನಿ. ಇದಾದಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಇದಕ್ಕೆ ಸ್ವಲ್ಪ ದೊಡ್ಡದಾಗಿರೋ ಇರಬೇಕು ಅಂತ ಹೇಳ್ಬಿಟ್ಟು ಪಾತ್ರೆ ಇರಲಿಲ್ಲ, ಹಾಗಾಗಿ ಇದನ್ನು ಕುಕ್ಕರ್ ಯೂಸ್ ಮಾಡಿದ್ದೀನಿ. ಯಾರು ಬೇಜಾರಾಗಬೇಡ್ರಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ನಮ್ಮಂಥ ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಕೊಟ್ಬಿಟ್ಟು ಅದಾದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಖಾರದ ಪುಡಿ ಮತ್ತು ಅರಶಿನ ಪುಡಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಅರಶಿನ ಪುಡಿ ಮತ್ತು ಖಾರ ಯಾಕೆ ಅಂತಂದರೆ ಸ್ವಲ್ಪ ಭಾಳ ಕಮ್ಮಿ ಆಗಿತ್ತು, ಈ ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿ ಕಮ್ಮಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ಖಾರ ಸೇರಿಸ್ತಾ ಇದ್ದೀನಿ. ಟೇಸ್ಟ್ ನೋಡಿದರು ವಿನು ಮತ್ತು ಚಿಂಟು ಅದು ಹಾಕೋದಕ್ಕಿಂತ ಮುಂಚೆ. ಹಂಗಾಗಿ ಇವಾಗ ಬಂದುಬಿಟ್ಟು ಎಲ್ರಿಗೂ ಒಂದೊಂದು ಪ್ಲೇಟಿಗೆ ಸರ್ವ್ ಮಾಡಿಕೊಡ್ತಾ ಇದ್ದೀನಿ. ನೋಡೋಣ ವಿನು ಚಿಂಟು ಕೇಳೋಣ ಟೇಸ್ಟ್ ಹೆಂಗಿದೆ ಅಂತ. ಬನ್ನಿ ಎಲ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಶೇಂಗಾ ಬೀಜ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಬಂದುಬಿಟ್ಟು ಸ್ಟಾರ್ಟಿಂಗ್ ಅವ್ರ ಅಪ್ಪಾಜಿಗೆ ಹಾಕ್ಕೊಟ್ಟಿದ್ದಲ್ವ ವೇದು ಪಾಪು ಅವ್ರ ಅಪ್ಪಾಜಿ ಇಬ್ಬರು ನೋಡ್ರಿ, ಒಂದು ಪ್ಲೇಟ್ ಆ ಕಡೆ ಒಂದು ಪ್ಲೇಟ್ ಈ ಕಡೆ. ವೇದು ಪಾಪು ನನಗೆ ಎರಡು ಪ್ಲೇಟ್ ಬೇಕು ಅಂತ ಹೇಳ್ಬಿಟ್ಟು ಅದರಲ್ಲಿ ಬಟ್ಲಲ್ಲಿ ಎರಡರಲ್ಲೂ ಹಾಕ್ಸ್ಕೊಂಡಿದ್ದಾನೆ. ವಿನುನ ಕೇಳ್ತಾ ಇದ್ದೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ನೋಡ್ರಿ ಹೆಂಗೆ ತಿಂತಾ ಇದ್ದಾಳೆ, ಸೂಪರ್ ಅಂತ ಹೇಳ್ತಾ ಇದ್ದಾಳೆ. ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಇನ್ನೊಂದು ಸರಿ ಕೇಳ್ಕೊತಾ ಇದ್ದೇನೆ, ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಪ್ಲೀಸ್ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ತಪ್ಪದೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you for watching, thank you to all.